Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ನಾನು 5:45ಗೆ ಎದ್ದು ರೆಡಿಯಾಗಿ ಇವಾಗ ಊರಿಗೆ ಹೊರಡ್ತಾ ಇದ್ದೀನಿ. ಪ್ರಮೋದ್ ಅವರು ಬರಲ್ಲ, ಇಲ್ಲೇ ಇರ್ತಾರೆ. ನಮ್ಮ ಅಕ್ಕನೂ ಬರಲ್ಲ ಅಂದ್ಲು. ಇವರು ಆಫೀಸ್ಗೆ ಹೋಗ್ಬೇಕಲ್ಲ, ಅದಕ್ಕೆ ಇವರು ಬರೋಕ್ಕಾಗಲ್ಲ ಊರಿಗೆ. ಇವತ್ತು ನಮ್ಮೂರಲ್ಲಿ ಬಸವನ ಜಯಂತಿನ ಗ್ರ್ಯಾಂಡಾಗಿ ಮಾಡ್ತಾರೆ, ಜಾತ್ರೆ ಥರ ಎಲ್ಲ ಮಾಡ್ತಾರೆ. ಸೊ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಯಾವ ವರ್ಷವೂ ಮಿಸ್ ಮಾಡಿಲ್ಲ. ಸೊ ಈ ವರ್ಷವೂ ಮಿಸ್ ಮಾಡೋದು ಬೇಡ ಅಂತ ಹೊರಡ್ತಾ ಇದ್ದೀನಿ. ನಮ್ಮಕ್ಕ ನಾನು ಯಶು ಇಲ್ಲೇ ಇರ್ತೀವಿ, ನೀನು ಸೋನು ಕರ್ಕೊಂಡು ಬಾ ಅಂತ ಹೇಳಿದ್ಲು. ಸೊ ಅದಕ್ಕೆ ಹೋಗ್ತಾ ಇದ್ದೀನಿ. ಇವಾಗ ಬಸ್ ಬರುತ್ತೆ, ವೆಯ್ಟ್ ಮಾಡ್ತಾ ಇದೆ. ತುಂಬ ಸೋನೆ ಸೋನೆ ಥರ ಬರ್ತಾ ಇದೆ, ಗೊತ್ತಿಲ್ಲ ಮಳೆ ಹೆಂಗೆ ಬರುತ್ತೋ ಏನೋ ಅಂತ. ಬೆಳ್ಳಕ್ಕಿ ನೋಡಿ ಗೈಸ್. ರೀ ನೋಡ್ರಿ ನೋಡ್ರಿ, ಪಲ್ಸರ್ ಗಾಡಿ ಥರ ಹೋಯ್ತೈತೆ ತಾತ. ಗೈಸ್, ಒಂದು ತಾತ ಎಷ್ಟು ಫಾಸ್ಟಾಗಿ ಹೋಗ್ತಾ ಇದೆ ಗೊತ್ತಾ? ಇಲ್ಲಿ ಕೂತಿದ್ದ ಬೆಳ್ಳಕ್ಕಿ ಎಲ್ಲ ಜುರ್ರ್ ಅಂತ ಹಾರ್ಬಿಟ್ಟು ಮೇಲ್ಗಡೆ. ಸೊ ಇವಾಗ 7:15ಕ್ಕೆ ಬಸ್ ಬರುತ್ತೆ. ನಾನು 6:45ಗೆ ರೆಡಿ ಆದೆ, 5:45ಗೆ ಎದ್ದು. ಸೊ ಒಬ್ಬಳೇ ಹೋಗ್ತಾ ಇದ್ದೀನಿ, ನೋಡೋಣ ಕರೆಕ್ಟಾಗಿ ಹೋಗ್ತೀನಾ ಅಥವಾ ಏನಾದ್ರು ಮಿಸ್ ಮಾಡ್ಕೋತೀನಾ ನೋಡೋಣ, ಗೊತ್ತಾಗುತ್ತೆ. ರೀ ಹೋಗ್ತೀನಾ ರೀ? ಪಕ್ಕ? ಇಲ್ಲಾಂದರೆ ಊರಿಗೆ ಹೋಗ್ಬಿಟ್ಟು ನಮ್ಮ ಡ್ಯಾಡಿ ಕರ್ಸ್ಕೊತೀನ, ಕೆ.ಆರ್. ನಗರದಿಂದ ಬನ್ನಿ ಕರ್ಕೊಂಡೋಗಿ ಅಂತ. ಗೊತ್ತಿಲ್ಲ, ಇವ್ರು ಇನ್ನೂ ಬ್ರಷ್ ಮಾಡಿಲ್ಲ, ಏನೂ ಮಾಡಿಲ್ಲ. ಪ್ರಮೋದ್ ಅವರು ನನ್ನ ಬಸ್ ಹತ್ತಿಸ್ಬಿಟ್ಟು ಅವರು ಮತ್ತೆ ಮನೆಗೆ ಹೋದರು. ಆ್ಯಂಡ್ ನಾನು ಬಸ್ಸಲ್ಲಿ ಬರುವಾಗ ನಾನು ಆರ್ಗೇಟ್ ಹತ್ರ ಬಸ್ ಹತ್ತಿದೆ. ಇವರು ನನ್ನ ವೀಡಿಯೋಸ್ ನೋಡ್ತಾರೆ ಒಂದು, ಇನ್ನೊಂದು ನಮ್ಮ ಅಣ್ಣನ ಕ್ಲಾಸ್ಮೇಟು ಇವ್ರ ಅಕ್ಕ ಓದ್ತಿದ್ದಾರಂತೆ, ಅವ್ರ ತಂಗಿಯವರು. ತುಂಬ ಖುಷಿ ಆಯಿತು. Bhoomikapramod channel subscribe ಮಾಡಿ ಅಂದರು. ಮತ್ತು ಅವ್ರ ಸಿಸ್ಟರ್ಗೆ ಅವ್ರ ಅಮ್ಮಂಗೆ ಎಲ್ಲ ವೀಡಿಯೋ ಕಾಲ್ ಮಾಡಿ ಮಾತಾಡ್ಸಿದ್ರು. ತುಂಬ ಖುಷಿ ಆಯಿತು. And thank you so much Deeksha. And ಇವಾಗ ಇನ್ಸ್ಟಾಗ್ರಾಮಲ್ಲೆಲ್ಲ ಫಾಲೋ ಮಾಡ್ತೀವಿ, ಕಮೆಂಟ್ ಕೂಡ ಮಾಡ್ತಾ ಇದ್ದಾರೆ. ಇವಾಗ ಖುಷಿ ಆಗುತ್ತೆ. ಎಷ್ಟು ಖುಷಿಯಿಂದ ಮಾತಾಡ್ಸಿದ್ರು ಅಂದರೆ ಅಷ್ಟೇ ಖುಷಿ ಆಯಿತು ನನಗೂ. ಆ್ಯಂಡ್ ನೀವು ತುಂಬ ಚೆನ್ನಾಗಿದ್ದೀರಾ ನ್ಯಾಚುರಲ್ಲಾಗಿ ಅಂದ್ಕೊಂಡೆಲ್ಲ ಹೇಳ್ತಾಯಿದ್ರು. ಆ್ಯಂಡ್ ನಾನು ಮನೆಗೆ ಬಂದೆ, ಅಪ್ಪು ಯಶು ಯಾಕೆ ಕರ್ಕೊಂಡು ಬಂದಿಲ್ಲ ಅಂದ್ಕೊಂಡು ಬೇಜಾರು ಮಾಡ್ಕೊಂಬಿಟ್ಟ, ಫುಲ್ಲು ಫೇಸ್ ಡಲ್ ಮಾಡ್ಕೊಂಬಿಟ್ಟ, ಯಶು ಕರ್ಕೊಬರ್ಬೇಕಿತ್ತು ಅಂತ. ಬಂದೆ ಮಗನೇ ಬಸ್ಸಲ್ಲಿ. ಗೈಸ್ ನೋಡಿ ಹೆಂಗೆ ಕ್ವಶನ್ ಮಾಡ್ತಾವನೆ, ನೀನೇ ಬಂದ, ಯಾರಾದರೂ ಬಸ್ಸಲ್ಲಿ ಬಿಟ್ಕೊಟ್ರಾ ಅಲ್ಲ ಬೈಕಲ್ಲಿ ಬಿಟ್ಕೊಟ್ರಾ ಅಂತ ಕೇಳ್ತಾವನೆ. ಅಪ್ಪು ನಾನು ಒಬ್ಬಳೇ ಬಂದೆ ಅಪ್ಪು, ಯಾಕೆ ಒಬ್ಬಳೇ ಬರಬಾರ್ದಾ? ಒಬ್ಬಳೇ ಬರಬಾರ್ದಾ ಯಾಕೆ? ಬೈಲಿ ಹೇಳು.
ಎಸ್, ನಾನು ಇದು ಪ್ರಮೋಷನ್ದು ಡ್ರೆಸ್ಸು ಕಳಿಸ್ಕೊಟ್ಟಿದ್ರು ಇನ್ಸ್ಟಾಗ್ರಾಮ್ ಕಡೆಯಿಂದ. ಸೊ ಅದು ಪ್ರಮೋಷನ್ ಮಾಡಬೇಕಿತ್ತು, ಮಾಡಾಯಿತು. ಸೊ ಇವಾಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ, ನಿಮಗೂ ತೋರಿಸ್ತೀನಿ ನಮ್ಮೂರ ಜಾತ್ರೆ ಹೇಗಿರುತ್ತೆ ಅಂತ. ಸೊ ಬನ್ನಿ ಹೊರಡೋಣ. ಭೂವರ್ನಾಥ್ ಸ್ವಾಮಿಗೆ ಹೋಗಬೇಕು ಅಂತ ಹೇಳಿದ್ದಾರೆ ಮಮ್ಮಿ. ಸೊ ಅಲ್ಲಿಗೆ ಹೋಗ್ಬಿಟ್ಟು ಆಮೇಲೆ ಜಾತ್ರೆ ಮುಗಿಸ್ಕೊಂಡು ನಾನು ಹೊರಡ್ತೀನಿ ಸೋನು ಕರ್ಕೊಂಡು. ಸೋನುನೇ ಬರಲೇಬೇಕು ನಾಳೆ ಅಂದ್ಕೊಂಡು ಕಾಲ್ ಮೇಲೆ ಕಾಲ್ ಮಾಡ್ತಾ ಇದ್ದ. ಅವರಿಬ್ಬರು ಆಟ ಆಡ್ತಾ ಇದ್ದಾರೆ. ಸೊ ಟೈಮ್ ಆಗುತ್ತೆ, ನಾವು ಹೊರಡ್ತೀವಿ. ಹಾಯ್ ಮಾಡ.
ಹಾಯ್.
<laughs> ಬಾಪು ಮಮ್ಮಿ ಹೂವು ತಗೊಬನ್ನಿ.
ಆಮೇಲೆ ಆಡೋದ.
ಬಾ ಈ ಕಡೆ ಇರಾವೆ ಅಲ್ಲಿ ಈ ಕಡೆ ಬನ್ನಿ.
ನೋಡಿ ನೋಡಿ ಗೈಸ್, ಇವಾಗ ಎಷ್ಟು ಹೂ ಮುಡಿಸ್ತಾರೆ ನೋಡಿ ನಮ್ಮ ಮಮ್ಮಿ. ಇದು ಹೊಸಿ ಅಂತೆ.
ಬ್ರೋ ಬ್ರೋ
ಜಾತ್ರೆಲಿ ಓಡಾಡೋ ಗಂಟ್ಲು ಡ್ರೆಸ್ ಬಿಚ್ಚಲ್ಲ ಇವತ್ತು ನಾನು. ಫುಲ್ಲು ಎಷ್ಟು ಲೆಂತ್ ಇದೆ ಗೊತ್ತಾ ಗೈಸ್, ಇದು ದರ ದರ ಅಂತ ಎಳ್ಕೊಂಡು ಓಡಾಡ್ಬೇಕು, ಅಷ್ಟು ಉದ್ದ ಇದೆ.
ಹಂಗ್ ಮಡ್ಸು ಅಲಿವೆ ಹಂಗೆ ಬೇಕಾಯ್ತು ಆರ್ಡರ್ ಕಟ್ಬೇಕು.
ಬೇಡ ಬೇಡ, ನಮ್ಮ ಮಮ್ಮಿಗೆ ಆಗುತ್ತಂತೆ ಗೈಸ್, ಇದು ಕೊಟ್ಬಿಡ್ತೀನಿ ನಮ್ಮ ಮಮ್ಮಿನೇ ಕಟ್ ಮಾಡ್ಕೊಂಡು ಹೊಲ್ಕೊಳ್ಳಿ. ಅವ್ರ ಸೈಜೇ ಇದು ಅಲ್ವಾ ಮಮ್ಮಿ? ಓಪನ್ ಮಾಡಿದ್ರೆ ನಮ್ಮ ಮಮ್ಮಿ ಸೈಜೇ ಬರುತ್ತೆ. ಇವಾಗ ಹೋಗ್ತಾ ಇದ್ದೀವಿ ಭುವರ್ನಾಥ್ ಸ್ವಾಮಿಗ ಫಸ್ಟು. ಮಮ್ಮಿ ಭುವರ್ನಾಥ್ ಸ್ವಾಮಿಗ ಅಲ್ಲಿ ಪ್ರಸಾದ ಕೊಡ್ತಾರೆ ಗೈಸ್, my favourite.
ಹಾ ಹಾ ಉಡುಪಿ ಇಲ್ಲ.
ಬನ್ನಿ ಇವತ್ತು ಏನು ನೋಡೋಣ. ಎಸ್, ಇವಾಗ ನಾವು ಭುವರ್ನಾಥ್ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ಜಾತ್ರೆ ಏನು ಜಾಸ್ತಿ ಕಟ್ಟೇ ಇರಲಿಲ್ಲ, ಆ್ಯಕ್ಚುಲಿ ತುಂಬ ಗ್ರ್ಯಾಂಡಾಗಿ ಮಾಡ್ತಿದ್ರು. ಈ ಸಲ ಏನು ಅಷ್ಟು ಜಾತ್ರೆ ಕಟ್ಟಿರಲಿಲ್ಲ. ನಾನು ಆನ್ the way ಹಂಗೆ ಹೋಗ್ಬೇಕಿತ್ತಲ್ಲ, ಅದನ್ನ ವೀಡಿಯೋ ಮಾಡಿಕೊಂಡೆ ಅಷ್ಟೇ. ಸೊ ಇವಾಗ ಭುವರ್ನಾಥ್ ಸ್ವಾಮಿ ದೇವಸ್ಥಾನಕ್ಕೆ ಬಂದ್ವಿ. ನಾವು ಏನಕ್ಕೆ ಈ ದೇವಸ್ಥಾನಕ್ಕೆ ಜಾಸ್ತಿ ಬರ್ತೀವಿ ಅಂತ ಹೇಳಿದ್ರೆ, ಸೊ ನಮ್ಮೂರಿಂದ ಇಲ್ಲಿಗೆ ಒಂದು 4 to 5 kilometre ಆಗುತ್ತೆ. ತುಂಬ ನಿಯರ್ ನಮಗೆ, ನಾವು ಅವಾಗವಾಗ ಬರ್ತಾ ಇರ್ತೀವಿ ಇಲ್ಲಿಗೆ. ಆ್ಯಂಡ್ ಪ್ರಸಾದ ಬಂದು ಬಿಸಿಬೇಳೆಬಾತ್ ಮತ್ತು ಮೊಸರನ್ನ ಮಾಡಿದರು. ಸೋನು ಅಂತೂ ಬಂದ್ಬಿಟ್ಟು ನಯನಂಗೆ ಬೈತಾ ಇದ್ದ, ನಿನಗಿಂತ ಏನು ಚೆನ್ನಾಗಿ ಮಾಡಿದ್ರು ಗೊತ್ತಾ ಪ್ರಸಾದನ, ಹಂಗೆ ಹಿಂಗೆ ಅಂದ್ಕೊಂಡು ಹೇಳ್ತಾ ಇದ್ದ. ಅದಕ್ಕೆ ನಯನ, ನಾನು ಮಾಡಿದಾಗ ನೀನು ಚೆನ್ನಾಗಿ ಮಾಡ್ತೀಯಮ್ಮ ಅಂತೀಯಾ, ಇವಾಗ ಬಂದ್ಬಿಟ್ಟು ಅಲ್ಲಿ ಚೆನ್ನಾಗಿ ಮಾಡಿದರು ಅಂತ ಹೇಳ್ತೀಯ ನೀನು ಅಂದ್ಕೊಂಡು ಇಬ್ಬರು ಜಗಳ ಆಡ್ತಾಯಿದ್ರು. ಅಪ್ಪು ನನಗೂ ಬೇಕು ಅಂತ ಹಾಕ್ಸ್ಕೊಂಬರ್ತಾನೆ, ಬಟ್ ಅವ್ನು ತಿನ್ನೋದೇ ಇಲ್ಲ. ಸ್ವಲ್ಪ ಮೊಸರು ಅನ್ನ ತಿಂದ ಅಷ್ಟೇ. ಇನ್ನೆಲ್ಲ ನಮ್ಮ ಡ್ಯಾಡಿನೇ ತೊಗೊಂಡು ತಿಂದರು. ನಾನು ಅಷ್ಟೇ ಜಾಸ್ತಿ ತಿನ್ನೋಕ್ಕಾಗಲಿಲ್ಲ. ನಾನು ಸೋನುಗೆ ಹಾಕ್ಬಿಟ್ಟೆ, ಮೊಸರನ್ನ ತಿಂದೆ ನಾನು. ಆ್ಯಂಡ್ ಅಲ್ಲಿ ಮುಗಿಸ್ಕೊಂಡು ನಾವು ಮತ್ತೆ ನಮ್ಮ ಊರಿನ ದೇವಸ್ಥಾನ ಬಸವ ದೇವಸ್ಥಾನಕ್ಕೆ ಬಂದ್ವಿ. ಆ್ಯಂಡ್ ತುಂಬ ರಶ್ ಇತ್ತು ಒಳಗಡೆ ಅಂತೂ. ಹೆಂಗೋ ನುಗ್ಗಿ ಬಗ್ಗಿ ಕೈ ಮುಕ್ಕೊಂಡು ಮಂಗಳಾರತಿ ತೊಗೊಂಡು ಹಣೆಗೆ ಇಕ್ಕಿಸ್ಕೊಂಡು ನಾನು ಸೋನು ಈಚೆ ಬಂದುಬಿಟ್ವಿ. ಏನು ಫುಲ್ಲು ತಳ್ಳಾಡ್ತಾರೆ ಗೊತ್ತಲ್ವಾ, ಹಳ್ಳಿ ಕಡೆ ಹೆಂಗೆ ಅಂತ ಮೊದಲೇ ತುಂಬ ರಫ್ ಆ್ಯಂಡ್ ಟಫ್ ಆಗೇ ತಳ್ತಾಯಿದ್ರು. ಅದಕ್ಕೆ ನಾನು ತುದಿಲೇ ಕೈ ಮುಕ್ಕೊಂಡು ಬಂದ್ಬಿಟ್ಟೆ. ಅಪ್ಪು ನೋಡಿ ಆಲ್ರೆಡಿ 3 ಆಟ ಸಾಮಾನು ತೆಗೆಸ್ಕೊಂಡಿದ್ದಾನೆ.
ಅದಾದಮೇಲೆ ನಾನು ಯಶುಗೆ ಮತ್ತು ಸೋನುಗೆ, ಯಶುಗೆ ಮತ್ತು ಅಪ್ಪುಗೆ ಏನಾದ್ರು ತೊಗೊಡೋಣ ಅಂತ ಹೋದೆ. ಆವಾಗ ಸೋನುಗೆ ನಮ್ಮ ಮಮ್ಮಿ ಬ್ಯಾಟನ್ನ ತೊಗೊಟ್ರು. ನಾನು ಆಟೋನ ಯಶುಗೆ ತೊಗೊಂಡೆ. ಮತ್ತು ಅಪ್ಪು ಟ್ರೈನ್ ಬೇಕು ಅಂದ್ಬಿಟ್ಟು ಟ್ರೈನ್ನ ತೆಗೆಸ್ಕೊಂಡ. ನೋಡಿ, ಎಷ್ಟು ಇಲ್ಲ ಅಂದ್ರೆ ಒಂದು 6 ಆಟ ಸಾಮಾನು ತೆಗೆಸ್ಕೊಂಡ. ಅದಾದಮೇಲೆ ಮತ್ತೆ ಜಾತ್ರೆಗೆ ಹೋಗಿದ್ರು, ನನಗೂ ಬ್ಯಾಟ್ ಬೇಕು ಅಂದ್ಬಿಟ್ಟು ಬ್ಯಾಟ್ ತೆಗೆಸ್ಕೊಂಡು ಮತ್ತೆ ಅದೇನೋ ಬಿಲ್ಲು ಬಾಣ ತೆಗೆಸ್ಕೊಂಡು ಬಂದ ಗೈಸ್. ಇಲ್ಲ ಅಂದರೂ ಅವತ್ತಿನ ಜಾತ್ರೆ ದಿನ 1,000 ರೂಪಾಯಿ ಅಷ್ಟು ಆಟ ಸಾಮಾನ ತೆಗೆಸ್ಕೊಂಡ ಅವನು. ಯಾವಾಗಲೂ ಹಿಂಗೇನೆ ಕೇಳಿದ್ದು ತೊಗೊಡ್ಲೇಬೇಕು, ಇಲ್ಲಾಂದರೆ ಸಿಕ್ಕಾಪಟ್ಟೆ ಹಠ ಮಾಡ್ತಾನೆ. ಜಾತ್ರೆ ಮುಗಿಸ್ಕೊಂಡು ಇವಾಗ ಮನೆಗೆ ಹೋಗ್ತಾ ಇದ್ವಿ. ನಾನು ಲೇಟ್ ಆಗುತ್ತೆ ಹೊರಡಬೇಕು ಅಂದ್ಬಿಟ್ಟು ಹೊರಟ್ವಿ. ಗೊತ್ತಿಲ್ದವ್ರು ಸುಮ್ಮನೆ ಇದ್ಬಿಡು.
ಇವಾಗ ತಗೊಂಡು ಹೋಗೋಣ ಬಾ.
ಹೊಸ ತಂದೀವಿ 10,000 ರೂಪಾಯಿದ. ಹ್ಞೂ,
ಕಾಣ್ತಾನೆ ಇಲ್ಲ ಅವಾಗಿಂದನು.
ಕಾಣ್ತದೆ ಬಾ ಊರಾಗೆ. ಎಸ್ ಗೈಸ್, ನಾನು ಹೊರಟೆ. ನಾನು ಆಲ್ರೆಡಿ 3 o'clock ಆಗಿದೆ. ಸೊ ನಾನು ಸೋನು ಕರ್ಕೊಂಡು ಹೋಗ್ತಾ ಇದ್ದೀನಿ. ನಮ್ಮ ಮಮ್ಮಿ ಲಗೇಜ್ ಎಲ್ಲ ಕೊಟ್ಟಿದ್ದಾರೆ ಇವತ್ತು. ನಮ್ಮ ಹಸ್ಬೆಂಡ್ ಯಾವ ಗಾಡಿ ತೊಗೊಂಡೋಗಿದ್ರೋ ಗೊತ್ತಿಲ್ಲ, ಪ್ರಮೋದ್ ಅವರು ನನ್ನ ಗಾಡಿ ತೊಗೊಂಡೋಗೋರು, ಅವ್ರ ಗಾಡಿ ತೊಗೊಂಡೋಗಿದ್ದಾರೆ ಅಂತ. ಲಗೇಜ್ ಬೇರೆ ಜಾಸ್ತಿ ಇದೆ. ಸೊ ಇವಾಗ 3:15ಗೆ ಬಸ್ ಬರುತ್ತೆ. ಇಲ್ಲೇ ನಮ್ಮ ಮನೆ ಮುಂದೆನೇ ಬಸ್ ಸ್ಟಾಪು, ಇಲ್ಲೇ ಬಸ್ ನಿಲ್ಲಿಸುತ್ತೆ. ನಮ್ಮ ಮಮ್ಮಿನೂ ಬರ್ತಾ ಇದ್ದಾರೆ, ನಮ್ಮ ಡ್ಯಾಡಿನೂ ಬರ್ತಾ ಇದ್ದಾರೆ. ನಾನು ಬಸ್ಸಲ್ಲಿ ಹೋಗ್ತೀನಿ, ನಾನು ನಮ್ಮ ಮಮ್ಮಿ. ನಮ್ಮ ಡ್ಯಾಡಿ ಮತ್ತು ಸೋನು ಬೈಕಲ್ಲಿ ಬರ್ತಾರೆ. ಅವ್ರಿಗೂ ಒಂದು ಸ್ವಲ್ಪ ಕೆಲಸ ಇದೆ, ಸೊ ಅದಕ್ಕೆ ಕೆ ಆರ್ ನಗರಕ್ಕೆ ಬರ್ತಾ ಇದ್ದಾರೆ. ಏ Appu, slowly. S, K R Nagar ಬಂದು ನಾನು ಸೋನು ಬಸ್ ಹತ್ತಿದ್ದೀವಿ. ಅಪ್ಪು ಅಂತೂ ತುಂಬ ಹಠ ಮಾಡ್ತಾ ಇದ್ದ, ಸೋನು ನೀನಿರು, ಇಲ್ಲಾಂದರೆ ನಾನು ಬರ್ತೀನಿ ಮೈಸೂರಿಗೆ ಅಂದ್ಕೊಂಡು ಸಿಕ್ಕಾಪಟ್ಟೆ ಹಠ ಮಾಡ್ತಾ ಇದ್ದ. ನಾನು ಸೋನು ಬಸ್ಸಲ್ಲೇ ನಿದ್ದೆ ಮಾಡಿಬಿಟ್ವಿ. ಮೈಸೂರು ಇಳ್ಕೊಂಡು ಮತ್ತೆ ನಮ್ಮ ಏರಿಯಾ ಬಸ್ ಹತ್ಕೊಂಡು, ನಮ್ಮ ಏರಿಯಾ ಬಸ್ಸು ತುಂಬ ಲೇಟ್ ಆಗುತ್ತೆ ಅಂದ್ಬಿಟ್ಟು ನಾನು JP ನಗರ ಗೊಬ್ಳಿ ಮರದ ಹತ್ರ ಇಳ್ಕೊಂಡು ಆಟೋ ಮಾಡ್ಕೊಂಡು ಬಂದುಬಿಟ್ಟೆ. ಎಸ್, ಮನೆಗೆ ಬಂದು ಫ್ರೆಶ್ ಅಪ್ ಆದೆ. ಎಲ್ಲೂ ನಾನು ವೆಯ್ಟ್ ಮಾಡೋಕ್ಕೆ ಹೋಗಲಿಲ್ಲ. ನಮ್ಮ ಮಮ್ಮಿ ಆದರೆ ನಮ್ಮ ಏರಿಯಾ ಬಸ್ಸೇ ಬರಲಿ ಅಂತ ಕಾಯ್ಕೊಳ್ತಾರೆ. ನಾನು ಎಷ್ಟು ನಿಯರ್ ಬೈ ನಮ್ಮ ಮನೆ ಇರುತ್ತೆ ಅಲ್ಲೇ ನಿಯರ್ ಬೈ ಬಸ್ಸಿಗೆ ಬಂದುಬಿಟ್ಟು ಕ್ಯಾಬ್ ಬುಕ್ ಮಾಡ್ಕೊಂಡು ಬಂದುಬಿಡ್ತೀನಿ, ನಾನು ಕಾಯಕ್ಕೆ ಹೋಗಲ್ಲ. ಸೊ ಪ್ರಮೋದ್ ಅವರು ಹಂಗೆ ಹೇಳಿದ್ರು, ಕ್ಯಾಬ್ ಬುಕ್ ಮಾಡ್ಕೊಂಡು ಹೊರಟೋಗು ಅಂತ. ಸೊ ಬಂದು ಫ್ರೆಶ್ ಅಪ್ ಆಗೋಗಂಟನೂ ಸಮಾಧಾನನೇ ಆಗಲಿಲ್ಲ. ಈಗ ಫ್ರೆಶ್ ಅಪ್ ಆಗಿ ಅಡುಗೆ ಮಾಡಬೇಕು. ಅಡುಗೆ ಮಾಡೋಕ್ಕೆ ನಯನ ರೆಡಿ ಮಾಡ್ತಾ ಇದ್ದಾಳೆ. ಅಡುಗೆ ಮಾಡಿಬಿಟ್ಟು ಊಟ ಮಾಡಿಬಿಟ್ಟು ಮಲ್ಕೊಳ್ಳೋದೇ. ಪ್ರಮೋದ್ ಬಂದಮೇಲೆ ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ಅವ್ರು ಇನ್ನೂ ಆಫೀಸಿಂದ ಬಂದಿಲ್ಲ, ಆನ್ the way ಬರ್ತಾ ಇದ್ದಾರೆ ಇವಾಗ. ಈಗ ಆಲ್ರೆಡಿ 7 ಗಂಟೆ, ಇನ್ನೊಂದು 10 ಮಿನಿಟ್ಸಲ್ಲಿ ರೀಚ್ ಆಗ್ತಾರೆ ಮನೆಗೆ. ನಾನು ಬಂದು ಫ್ರೆಶ್ ಅಪ್ ಎಲ್ಲ ಆದಮೇಲೆ ಟಕ್ ಟಕ್ ಅಂತ ಸಾಂಬಾರಿಗೆ ರೆಡಿ ಮಾಡ್ಕೊಳ್ತಾ ಇದ್ದೆ. ನಮ್ಮಕ್ಕ ಸ್ವಲ್ಪ ಎಲ್ಲದಕ್ಕೂ ರೆಡಿ ಮಾಡಿಕೊಟ್ಲು. ನಾನು ಖಾರ ಆಡಿಸಿ ಅದಕ್ಕೆ ಒಗ್ಗರಣೆ ಕೊಟ್ಟು ಇವಾಗ ಸಾಂಬಾರನ್ನ ಬೇಯೋಕೆ ಇಟ್ಟಿದ್ದೀನಿ. ನಾನು ಹಿಂದಿನ ದಿನವೇ ಎಲ್ಲ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೆ. ಯಶು ಚಿಪ್ಸ್ ಎಲ್ಲ ಬೇಕು ಅಂತ ಕೇಳಿದ್ದ, ಅದಕ್ಕೆ ಹ್ಯಾಪಿನಾ ಅಂತ ಕೇಳ್ತಾ ಇದ್ದೀನಿ. ಹ್ಞೂ ಹ್ಯಾಪಿ ಅಂದ್ಕೊಂಡು ನಗ್ತಾ ಇದ್ದ. ಪ್ರಮೋದ್ ಅವ್ರು ಬಂದುಬಿಟ್ರೆ ಸಾಕು, ಅವನು ಫುಲ್ ಶೈ ಆಗಿ ಹೋಗ್ತಾನೆ, ಏನು ಮಾತಾಡೋದೇ ಇಲ್ಲ, ಸುಮ್ಮನೆ ಸ್ಮೈಲ್ ಮಾಡ್ತಾನೆ, ಕತ್ತು ಬಗ್ಗಿಸ್ಕೊಬಿಡ್ತಾನೆ.
ಯಶು ಆತು.
ಅವನು ಡೈಲಿ ನನಗೆ ವಿಡಿಯೋ ಮಾಡುವಾಗ ಲೈಟ್ಸ್ ಆನ್ ಮಾಡ್ಕೊಡೋದು ಅವನೇ ನನಗೆ. ಸೊ ಎಸ್ ಗೈಸ್, ಊಟ ಮಾಡ್ಕೊಂಡು ಮಲ್ಕೋತೀವಿ. ನಾನು ಬೆಳಗ್ಗೆನೇ ಎದ್ದು ಶೂಟ್ಗೆ ಹೋಗಬೇಕು, ಮತ್ತು ಫುಲ್ಲು ತಲೆ ನೋವ್ತಾ ಇದೆ. ಇವತ್ತು ಬೇಗ ಎದ್ದಿದ್ದೀನಿ, ಏನು ಮಾಡೋಕ್ಕಾಗಲ್ಲ, ಕಷ್ಟಪಡಲೇಬೇಕು, ಆವಾಗಲೇ ಸುಖ ಸಿಗೋದು. ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಮತ್ತೆ ಹೊಸ ವಿಡಿಯೋ ನನಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye bye. ಮಾಡುವ, ಬಾಯ್ ಮಾಡುವ. ಈ ಕಡೆ ತಿರ್ಗು.
ಸಾಕು ಸಾಕು, ಅಷ್ಟೇ ಸಾಕು ನನಗೆ. ಸಾಕು ಅಷ್ಟೇ.
ಹಾಂ.